Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ChampakadhamaTemple Bannerghatta ತುಂಬ ಹಿಸ್ಟರಿ ಇರುವ ದೇವಸ್ಥಾನ ಇದು. ಬನ್ನಿ ಒಳಗಡೆ ಹೋಗೋಕೆ ಮುನ್ನ ಫಸ್ಟ್ ಟೈಮ್ ಯಾರು ಬಂದಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ಈ ಬನ್ನೇರುಘಟ್ಟ ದೇವಸ್ಥಾನ ತುಂಬ ಹಳೇದಾದ ದೇವಸ್ಥಾನ. ಇಲ್ಲಿ ತುಂಬ ಹಿಸ್ಟರಿ ಇರುವ ದೇವಸ್ಥಾನಗಳು ತುಂಬಾನೇ ಇದೆ. ಈ ದೇವಸ್ಥಾನದ ಹಿಂದೆ ಮುಂದೆ ಈ ಊರೆಲ್ಲಾನು ದೇವರುಗಳಿದೆ, ದೇವಸ್ಥಾನಗಳೇ ಜಾಸ್ತಿ ಇರುತ್ತೆ. ನೀವು ಒಂದಿನ ಎಲ್ಲ ಟೈಮ್ ಮಾಡಿಕೊಂಡು ಈ ಜಾಗಕ್ಕೆ ಬನ್ನಿ. ತುಂಬ ತುಂಬ ಚೆನ್ನಾಗಿರೋ ಪ್ಲೇಸ್ ಇದು. ನೀವು ತಪ್ಪದೇ ಈ ಜಾಗಕ್ಕೆ ಬನ್ನಿ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಒಳಗಡೆ ಎಂಟ್ರಾದ ಕೂಡಲೇ ನಿಮಗೆ ಲೆಫ್ಟ್ ಸೈಡಲ್ಲೇ ಕಾಲು ತೊಳೆಯೋಕ್ಕೆ ಕೈ ತೊಳೆಯೋಕ್ಕೆ ನೀರು ಇರುತ್ತೆ. ಇಲ್ಲಿ ಅನ್ನದಾಸೋಹನ ಮಾಡಬಹುದು, ಮಾಡಬೇಕಂತವರು. ಇಲ್ಲಿ ಪ್ರತಿದಿನವೂ ಅನ್ನಪ್ರಸಾದ ಸಿಗುತ್ತೆ. ನೀವು ತಪ್ಪದೇ ಟ್ರೈ ಮಾಡಿ. ಈ ಜಾಗ ಅಂತೂ ತುಂಬ ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ನೋಡಿ, ಅನ್ನಪ್ರಸಾದ ಸಿಗುವಂಥ ಜಾಗ ಇದು. ಇಲ್ಲಿ ನೀವು ಯಾರಾದರೂ ಅನ್ನದಾಸೋಹಕ್ಕೆ ಏನ ಸಹಾಯ ಮಾಡಬೇಕಂತಿದ್ದಲ್ಲಿ ನೀವು ಮಾಡಬಹುದು. ಇಲ್ಲಿ ಆಫೀಸ್ ಇದೆ ಪಕ್ಕದಲ್ಲೇನೆ. ತುಂಬ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ದೇವಸ್ಥಾನ. ಎಕ್ಸಲೆಂಟ್ ಪ್ಲೇಸ್ ಇದು. ನಮ್ಮ ಜೊತೆ ಈ ದೇವಸ್ಥಾನದ ಬಗ್ಗೆ ತಿಳಿಸೋಕೆ ಸಾರಿದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ ಹೋಗೋಣ.
ನಿಮ್ಮ ಹೆಸರು ಹೇಳಿ.
ಮಹಾದೇವ್ ಅಂತ, ಬನ್ನೇರುಘಟ್ಟ, ಬೆಂಗಳೂರು ನಗರ ಜಿಲ್ಲೆ, ಆನೇಕಲ್ ತಾಲೂಕು ಇರ್ತಕ್ಕಂಥ ಬೆಂಗಳೂರು BBMP ಅತಿ ಸಮೀಪದಲ್ಲಿರ್ತಕ್ಕಂಥ ಬನ್ನೇರುಘಟ್ಟ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಸುಮಾರು 3000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಚಂಪಕಾರಣ್ಯವೆಂಬ ಕಾಡಿನ ತಪ್ಪಲಿನಲ್ಲಿರ್ತಕ್ಕಂಥ ಶ್ರೀ ಚಂಪಕಧಾಮ, ವೈನಗಿರಿ ಬೆಟ್ಟದ ಮೇಲೆ ಇರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ. ಇದು ಪುರಾತನ ಕಾಲದಿಂದನೂ ಊರಿನ ಸುಮಾರು ತಮಿಳುನಾಡು, ಆಂಧ್ರ, ಕರ್ನಾಟಕ ಈ ಮೂಲೆ ಮೂಲೆಗಳಿಂದ ಪಂಡ್ರ ಭಜನೆ ಮತ್ತೆ ಕೋಲಾಟ ಇದನ್ನೆಲ್ಲ ನಾವು ಚಿಕ್ಕ ಹುಡುಗರಿಂದ ನಡ್ಕೊಂಡ್ ಬರ್ತಾ ಇತ್ತು. ಎಲ್ಲ ಜನರು ಬಂದು ಭಜನೆ ರಾತ್ರಿ ಎಲ್ಲ ಭಜನೆ ಮಾಡಿ ಇತ್ತು. ಇಲ್ಲಿಂದ ಸ್ಟಾರ್ಟ್ ಮಾಡಿ ಸುವರ್ಣಮುಖಿಗೆ ಹೋಗಿ ಸುವರ್ಣಮುಖಿಯಲ್ಲಿ ಸ್ನಾನ ಮಾಡಿ ಮತ್ತೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು, ಚಂಪಕಧಾಮ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆಂಜನೇಯ ದೇವಸ್ಥಾನದಲ್ಲಿ ಮುಗಿಸ್ತಾ ಇದ್ರು. ಅದೇ ರೀತಿ ಇಲ್ಲಿ ಜನಗಳು ಭಕ್ತಾದಿಗಳು ಬಹಳ ಶ್ರದ್ಧಾ ಭಕ್ತಿಯಿಂದ ಜನ ಬರ್ತಾ ಇರ್ತಕ್ಕಂಥದ್ದು ನೋಡಿ ಏನು ದಿನನಿತ್ಯ ಅನ್ನದಾಸೋಹ, ಪೊಂಗಲ್ಲು, ಬಾತು, ಅನ್ನ, ರಸಂ, ಜಿಲೇಬಿ, ಲಾಡು ಅವ್ರವ್ರ ಇಷ್ಟಾನುಸಾರ ಪ್ರಸಾದಗಳನ್ನ ಮಾಡಿ ಅನ್ನದಾಸೋಹ ವಿನಿಯೋಗ ಮಾಡ್ತಾ ಇದ್ದಾರೆ. ಮತ್ತೆ ಏನು ಚಂಪಕಧಾಮದಲ್ಲಿ ಏನ್ ಕೇಳ್ಕೊಂತಾರೆ, ಮಕ್ಕಳಾಗ್ಲಿಲ್ಲ ಅಂದ್ರೆ ಮಕ್ಕಳಾಗುತ್ತೆ, ಮದ್ವೆ ಆಗಿಲ್ಲ ಅಂದ್ರೆ ಮದ್ವೆ ಆಗುತ್ತೆ, ಮನೆ ಇಲ್ಲ ಅಂದ್ರೆ ಮನೆ ಆಗುತ್ತೆ, ಏನೇ ರುಜಿನಗಳು ಕಾಯಿಲೆ ರುಜಿನಗಳು ಇದ್ರು ಸಹ ಅದು ಸಹ ಮೇಲಾಗುತ್ತೆ. ಇದೇ ರೀತಿ ಹೀಗೆ ನಾವು ನಡ್ಕೊಂಡ್ ಬರ್ತಾ ಇದೆ. ಇದೇ ಮಾರ್ಚ್ 25, ಮಾರ್ಚ್ 20ನೇ ತಾರೀಕು 1925ರಲ್ಲಿ ಈ ಜಾತ್ರೆ ಸಹ ಅನುರಾಧ ನಕ್ಷತ್ರದಂದು ಬ್ರಹ್ಮರಥೋತ್ಸವ ನಡೆಯುತ್ತೆ. ಬ್ರಹ್ಮರಥೋತ್ಸವಕ್ಕೆ ಹೊಸ ರಥ ನಿರ್ಮಾಣ ಮಾಡ್ತಾ ಇದ್ದೀವಿ. ಹೊಸ ರಥದ ನಿರ್ಮಾಣಕ್ಕೆ ಸಕಲ ಭಕ್ತಾದಿಗಳಿಂದ ಏನು ಅವರು ಕೊಡ್ಬೇಕಂತ ಇರ್ತಾರೋ ಅವರು ಎಲ್ಲ ಇದು ಸುಮಾರು ಕೋಟಿಗಳ ತರ ಆಗತಕ್ಕಂತ ರಥ ಅಥವಾ ಇದು ಈ ರಥಕ್ಕೆ ನಿರ್ಮಾಣಕ್ಕೆ ಒಬ್ಬರೇ ಕಾಸು ಹಾಕ್ಬಾರ್ದು ಅಂತ ಹೇಳಿ ಅವ್ರ ಇಷ್ಟಾನುಸಾರ ಬಡವರು, ತೀರಾ ಕಡು ಬಡವರು ಸಹ ಇರ್ತಾರೆ. ಅವ್ರು 100 ರೂಪಾಯಿ ಕೊಡುವಂತವ್ರ ಹತ್ರನೂ 100 ರೂಪಾಯಿ ತಗೊಂತಾ ಇದ್ದೀವಿ. ಇದೇ ರೀತಿ ಅವ್ರ ಇಷ್ಟಾನುಸಾರ ಕೊಡೋದನ್ನು ದುಡ್ಡು ತಗೊಂಡು ಹೊಸ ರಥ ನಿರ್ಮಾಣ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡಿ ಚಾಲನೆ ಕೊಟ್ಟಿದ್ದೀವಿ. ಇನ್ನ ಎಲ್ಲಾ ರೀತಿಯು ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಒಬ್ರು ಭಕ್ತಾದಿಗಳು ಸಿಕ್ಕಿದ್ದಾರೆ. ಅಲ್ಲೂ ಸಹ ಒಂದು ಬೆಟ್ಟಕ್ಕೆ ಹೋಗೋದಕ್ಕೆ ಒಂದು ರಸ್ತೆ ನಿರ್ಮಾಣ ಮಾಡೋದಕ್ಕೂ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಇದೇ ರೀತಿ ಭಕ್ತಾದಿಗಳ ಸಹಕಾರಗಳೊಂದಿಗೆ ಇನ್ನ ಹೆಚ್ಚಿನ ರೀತಿ ಯಾರು ಏನ್ ಅನ್ಕೊಂತಾರೋ ಅದನ್ನ ಮಾಡೋ ಶಕ್ತಿ ಅವ್ರಿಗೆ ಕೊಡ್ಲಿ. ಏನು ಭಕ್ತಾದಿಗಳು ಬಂದು ಏನ್ ಕೇಳ್ಕೊಂತಾರೋ ಅದನ್ನೆಲ್ಲ ಭಗವಂತ ಶ್ರೀ ಚಂಪಕಧಾಮ ಸ್ವಾಮಿ ಈಡೇರಿಸಲಿ ಅಂತ ನಾನು ಹೇಳ್ತೇನೆ.
Thank you.
ನಮ್ಮ ಹೆಸರು RD Manjunath, Rajahalli. ನಾವು
Okay.
ಪ್ರತಿ ವರ್ಷ ಶ್ರಾವಣ ಶನಿವಾರ, ಮೂರನೇ ಶನಿವಾರ ಸುಮಾರು ಒಂದು 10 ವರ್ಷದಿಂದ ನಾವೇ ಇಟ್ಕೊಂಡು ಪೂಜೆ ಮಾಡ್ತಿದ್ದೀವಿ.
Okay.
ಇಲ್ಲಿ ಸೇವೆ, ಹೂವಿನ ಅಲಂಕಾರ, ಲಾಡು ಸೇವೆ, ಇಲ್ಲಿ ಎಲ್ಲ ಸೇವೆ ಇಟ್ಕೊಂಡು ನಾವು ಇದು ಮಾಡ್ತಾ ಇರ್ತೀವಿ.
ಹಾ. ಓಕೆ. Okay.
ದೊಡ್ಡವೆಂಕಟರಮಣಪ್ಪರ ಮಕ್ಕಳು, ಮೊಮ್ಮಕ್ಕಳು, ಇವ್ರ ಕಡೆಯಿಂದ ನಾವು ಎಲ್ಲ ಸೇರಿ ಒಂದು ಮೂರನೇ ಶ್ರಾವಣಕ್ಕೆ ದೇವರಿಗೆ ಹೂವಿನ ಅಲಂಕಾರ, ಪ್ರಸಾದ ಅಲಂಕಾರ, ಲಾಡುನ ಸೇವೆ, ಪ್ರತಿ ಸೇವೆ ಎಲ್ಲ ಮಾಡಬೇಕು ಅಂತ ನಾವು ಕೇಳ್ಕೊಂಡ್ರೆ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ತಾ ಇದ್ದಾರೆ.
Okay.
ವರ್ಷ ವರ್ಷ ಇದೇ ತರ ಇವರ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇದೇ ತರ ಭಕ್ತಾದಿಗಳಿಗೆ ಭಗವಂತ ಶ್ರೀ ಚಂಪಕಧಾಮ ಸ್ವಾಮಿ ಎಲ್ಲರಿಗೂ ಶಕ್ತಿ ಕೊಡ್ಲಿ ಅಂತ ಈ ತರ ಸೇವೆ ಮಾಡೋದಕ್ಕೆ ಅಂತ ನಾವು ಕೇಳ್ಕೊಂತೀವಿ ಎಲ್ಲ ಜನತೆ ಹತ್ರ. ಅದಕ್ಕೋಸ್ಕರ ಎಲ್ಲ ಬಂದವರೆಲ್ಲ ಒಳ್ಳೆ ಮಂಗಳಾರತಿ, ಒಳ್ಳೆ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕರ್ನಾಟಕಕ್ಕೆ ಆದಾಗೂ ನಮ್ಮ ಭಾರತ ದೇಶದಿಂದ ಕರ್ನಾಟಕದಿಂದ ನಮ್ಮ ಬೆಂಗಳೂರು ಜಿಲ್ಲೆ ಬನ್ನೇರುಘಟ್ಟ ಗ್ರಾಮಕ್ಕೆ ಒಳ್ಳೆ ಮಳೆ ಬೆಳೆ ಆಗುತ್ತೆ ಆ ಕಾಲದಿಂದ. ಇವಾಗೂ ಹಂಗೆ ಆಗ್ಲಿ, ಒಳ್ಳೆ ಮಳೆ ಆಗ್ಲಿ ಅಂತ ಅನ್ಕೊಂಡಿದೀರಿ. ಈ ನಮ್ಮ ಜನತೆಗೆ ಏನ್ ಸಂದೇಶ ಅಂದ್ರೆ ಕಾಯಿಲೆ ಕಸ ಏನು ಬರಬಾರ್ದು ಅಂತ ನಾವು ನಮ್ಮ ಭಗವಂತ ಚಂಪಕಧಾಮದಲ್ಲಿ ಆ ಕರೋನಾ ಬಂದಾಗಿಂದ ಕೇಳ್ಕೊಂತೀವಿ, ಅದಕ್ಕೆ ಮುಂದೆಯಿಂದನೂ ಕೇಳ್ಕೊಂತ ಇದ್ರಿ. ಇಲ್ಲಿ ಹಿಂದೆ ಸುವರ್ಣಮುಖಿ ಅಂತಿದೆ, ಅದರಲ್ಲಿ ಸ್ನಾನ ಮಾಡಿದ್ರೆ ಎಲ್ಲಾರ್ಗು ಒಂದು ರೋಗ ರುಜಿನ ಕುಷ್ಠರೋಗ ಬಂದಿರೋರು ಹೋಗ್ಬಿಡ್ತಾರೆ. ಆಗಿನ ಕಾಲದಲ್ಲಿ ನಳಮಹಾರಾಜರು ಬಂದು ಅವ್ರಿಗೆ ಕುಷ್ಠರೋಗ ಬಂದ್ಬಿಟ್ಟಿರ್ತದೆ. ಆದ್ರೆ ಅವರು ದೇಶ ದೇಶ ಸುತ್ಕೊಂಡ್ ಬರ್ತಾರೆ. ಆದ್ರೆ ಅವ್ರಿಗೆ ಎಲ್ಲೂ ಆ ಕಾಯಿಲೆ ಪರಿಹಾರ ಆಗಲ್ಲ. ಸುವರ್ಣಮುಖಿ ಅಂತ ಇಲ್ಲಿಂದ 1 ಕಿಲೋಮೀಟರ್ ಒಳಗಡೆ ಕಾಡಲ್ಲಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ಸ್ನಾನ ಮಾಡ್ಬಿಟ್ಟು ಬಂದೇ ಜನಗಳಿಗೆಲ್ಲ ಹೋಗುತ್ತೆ. ಅದಕ್ಕೆ ಯಾರಿಗೂ ಗೊತ್ತಿರಲ್ಲ. ಒಂದು ನಾಯಿ ಮುಳುಗಿ ಆ ನಾಯಿ ಬಂದ್ಬಿಟ್ಟು ಆತನಿಗೆ ಮೈಯೆಲ್ಲ ಕುಷ್ಠರೋಗ ಬಂದ್ಬಿಡುತ್ತೆ. ಅವ್ರದ್ದು ದೊಡ್ಡ ದಾಳಿ ಎಲ್ಲ ತಗೊಂಡ್ ಬಂದಿರ್ತಾರೆ. ಒಂದು 8 ದಿನದ ಕಾಲ ಅಲ್ಲೇ ಇರ್ತಾರೆ. ನಮ್ ಕಾಡಲ್ಲೇ ಇರ್ಬೇಕಾದಾಗ ಅದೇನಾಗುತ್ತೆ ಅಂದ್ರೆ, ಅವ್ರ ನಾಯಿ ಬಂದು ಒದರುತ್ತೆ. ಒದರದಾಗ ಅದರ ಪಕ್ಕದಲ್ಲಿರೋ ಕೂದಲು ಇರೋ ನೀರು ಹೋಗಿ ಬಿದ್ದಿ ಆ ನೀರಿಂದ ಅವ್ರಿಗೆ ರೋಗ ಸ್ಪರ್ಶ ಆಗುತ್ತೆ. ಆಮೇಲೆ ಅವ್ರು ಮುಳುಗ್ತಾರೆ. ಆ ಕಾಲದಿಂದ ಈ ಕಾಲದವರೆಗೂ, ನಳ ಮಹಾರಾಜನ ಕಾಲದ, ಜನಮೇಜಯ ರಾಜನ ಕಾಲದಿಂದ ಇವತ್ತವರೆಗೂ ಆ ತರ ಇದೆ. ನಮ್ಮ ಈ ಬನ್ನೇರುಘಟ್ಟ ಬೆಟ್ಟದಿಂದ ಹಿಂದಕ್ಕೆ ಇನ್ನೂ ಒಂದು ಬೆಟ್ಟ ಇದೆ. ಅದರಲ್ಲಿ ಆಂಜನೇಯ ರಾಮ ಲಕ್ಷ್ಮಣನ ಲಂಕೆಯಿಂದ ಎತ್ಕೊಂಡ್ ಬರುವಾಗ ಸುಸ್ತಾದಾಗ ಒಂದು ಕಾಲಿಕ್ಕಿರ್ತಾರೆ. ಇವತ್ತು ಪಾದ ಹಂಗೆ ಇದೆ. ಪಾದ ಹಂಗೆ ಇದೆ.
ಮೇಲೆ
ಮೇಲೆ ಇದೆ ಬೆಟ್ಟದ ಮೇಲೆ. ಈಗ ಸೀತಮ್ಮ ಬಂದಿದ್ದಾರೆ, ರಾಮ ಲಕ್ಷ್ಮಣ ವನವಾಸಕ್ಕೆ ಬಂದಿದ್ದಾರೆ, ಎಲ್ಲ ಇದೆ ಇಲ್ಲಿ. ಆಮೇಲೆ ನಾವು ದಸರಾ ಮಾಡ್ತೀವಿ. ಆಮೇಲೆ ಅನುರಾಧ ನಕ್ಷತ್ರದಲ್ಲಿ ಪ್ರತಿ ಮೂರನೇ ತಿಂಗಳಲ್ಲಿ ಒಂದು ಒಂದನೇ ತಿಂಗಳ ಒಂದೇ ವಾರದಿಂದ ಕೊನೆ ವಾರದವರೆಗೂ ಯಾವಾಗನಾಗ್ಲಿ ಅನುರಾಧ ನಕ್ಷತ್ರ ಚಂಪಕಧಾಮ ದೇವಸ್ಥಾನದ ಬ್ರಹ್ಮರಥೋತ್ಸವ ನಡೀತದೆ. ಒಂದು ಒಳ್ಳೆ ಕಾರ್ಯಕ್ರಮ ಜನತೆಗೆ ಭೂಗಳತೆ ದೂರದಲ್ಲಿ.
ಯಾವಾಗ ಬರುತ್ತೆ?
ಅದು ಮೂರನೇ ತಿಂಗಳಲ್ಲಿ ಬರುತ್ತೆ.
ಯಾವ ತಿಂಗಳು? ಮಾರ್ಚ್.
ಮಾರ್ಚ್ ಮೂರನೇ ತಿಂಗಳಲ್ಲಿ ಮೊದಲನೇ ವಾರದಿಂದ ಕೊನೆ ವಾರದ ಒಳಗಡೆ ಯಾವಾಗ ಬೀಳ್ಬೋದು ಒಂದು ದಿವಸ ಬೀಳ್ತಾರೆ. ಅನುರಾಧ ನಕ್ಷತ್ರ ಕಾಮನು ಪೌರ್ಣಮಿ ಮುಂದೆ ನಮ್ಮ ಇದ್ರದ್ದು ಏನು ಉಗಾದಿ ಹಬ್ಬಕ್ಕೆ ಸೆಂಟ್ರಲ್ಲಿ ಕಾಮನ್ ಹಬ್ಬ ಆಗಿ 8 ದಿನಕ್ಕೆ ಉಗಾದಿ ಹಬ್ಬ ಜಾತ್ರೆ ಆಗಿ 8 ದಿನಕ್ಕೆ ಉಗಾದಿ ಪ್ರತಿ ವರ್ಷ ಅದೇ ತರ ನಡೀತಾ ಇದೆ. ಆಮೇಲೆ ನಮ್ಮಲ್ಲಿ ಈ ಮಳೆ ಬಂದಿಲ್ಲ ಅಂದ್ರೆ ಬೆಟ್ಟದ ಮೇಲಿರೋ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ನಾವೊಂದು ಅಭಿಷೇಕ ಮಾಡಿದ್ರೆ ಬೆಟ್ಟ ಇಳಿಯೋದ್ರಲ್ಲೇ ಮಳೆ ಬರ್ತದೆ ಅಂತ ನಮ್ಗೆ ಆ ಕಾಲದಿಂದ ಒಂದು ಸಂದೇಶ. ಇವತ್ತು ನಾವು ಅಭಿಷೇಕ ಮಾಡ್ಬಿಟ್ಟು ಕೆಳಗಡೆ ಬರ್ತಾ ಇದ್ರೆ ಮಳೆ ಬರ್ತದೆ ಅನ್ನೋ ಶಕ್ತಿ ಇವತ್ತು ಇದೆ. ಅಲ್ಲಿ ಶ್ರೀ ಚಂಪಕವಲ್ಲಿ ಮಾರಮ್ಮ ಅಂತ ಊರೊಳಗಡೆ ಇದ್ದಾರೆ. ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗ್ಬೇಕಾದ್ರೆ ಆಂಜನೇಯ ಇದೆ. ಒಂದು 13 ಅಡಿ ಆಂಜನೇಯ 12ನೇ ಶತಮಾನದಲ್ಲಿ ಮಾಡಿರೋದು. ಈ ನಮ್ ಕರ್ನಾಟಕದಲ್ಲಿ ಅಂತೂ ಆಂಜನೇಯ ಎಲ್ಲೂ ಇಲ್ಲ. 13ನೇ ಶತಮಾನ 12ನೇ ಶತಮಾನದಲ್ಲಿ ಮಾಡಿರೋದು.
ಇಲ್ಲಿ ಮುಂದೆ.
13 3 ಅಡಿ ಆಂಜನೇಯ ಇದೆ ಅಲ್ಲಿ. ಅದು ತುಂಬಾ ವಿಶೇಷ. ನಮ್ಮ ಬನ್ನೇರುಘಟ್ಟದಲ್ಲಿ ಎಲ್ಲಾರು ದೇವರ ನಾಡು ಅಂತ ಕೇರಳ ಹೇಳ್ತಾರೆ. ದೇವರ ಊರು ಅಂದ್ರೆ ಬನ್ನೇರುಘಟ್ಟ. 19-20 ದೇವಸ್ಥಾನ ಇದೆ.
ಬರ್ನೇರುಘಟ್ಟ.
ಬನ್ನೇರುಘಟ್ಟ ಸುತ್ತ 19-20 ದೇವಸ್ಥಾನ ಇದೆ. ರಾಜರಾಜೇಶ್ವರಿ ಆಗ್ಬೋದು, ವೈದ್ಯನಾಥೇಶ್ವರ ಆಗ್ಬೋದು, ಚಂಪಕಧಾಮ ಆಗ್ಬೋದು, ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗ್ಬೋದು, ಸುವರ್ಣಮುಖಿ ಆಗ್ಬೋದು, ಅಂಗಾಳ ಪರಮೇಶ್ವರಿ ಆಗ್ಬೋದು, ಮತ್ತೆ ರಾಜರಾಜೇಶ್ವರಿ ದೇವಸ್ಥಾನ ಆಗ್ಬೋದು, ಶ್ರೀಮಾತ್ಮ ದೇವಸ್ಥಾನ ಆಗ್ಬೋದು. ಮೂರು ಗಣಪತಿ ಗುಡಿ ಇದೆ ನಮ್ಮ ಮನೆ, ಜ್ಞಾನಾಶ್ರಮ ಇದೆ. ಎಲ್ಲಾ ದೇವಸ್ಥಾನಗಳು ತುಂಬಾ ಚೆನ್ನಾಗಿ ಪೂಜೆಗಳು ನಡೀತದೆ. ಈ ಧನುರ್ಮಾಸದಲ್ಲಿ ಬಂದ್ಬಿಟ್ರೆ ಬನ್ನೇರುಘಟ್ಟಕ್ಕೆ ರಾತ್ರಿ 4 ಗಂಟೆಯಿಂದ ಸ್ಟಾರ್ಟ್ ಆಗಿ ಇನ್ ಮರುದಿವಸ ದೀಪ ಹಚ್ಚು 7 ಗಂಟೆ ಗಂಟ ನಮ್ಮೂರಲ್ಲಿ ತುಂಬಾ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲೂ 4ರಿಂದ 7 ಗಂಟೆ ಗಂಟ ಭಜನೆ ಆಗುತ್ತೆ. ಊರ್ ಭಜನೆ, ಊರ್ನ ಒಂದು ರೌಂಡ್ ಬರ್ತಾರೆ ಜನ, ಒಂದು 100-150 ಜನ ಇರ್ತಾರೆ. ಆ ತರ ನಮ್ಮ ಬೆಂಗಳೂರು ಡಿಸ್ಟಿಕ್ ಅಲ್ಲಾಗಲಿ ನಮ್ಮ ಕರ್ನಾಟಕದಲ್ಲಾಗಲಿ ಎಲ್ಲೂ ಇಲ್ಲ ಭಜನೆ ಮಾಡುವಂತ ಜನ ಎಲ್ಲೂ ಇಲ್ಲ. ನಮ್ಮ ಬನ್ನೇರುಘಟ್ಟದಲ್ಲಿ ಇದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲಾರು ಸೇರಿ ದೇವಿ ಸೇವೆ ಮಾಡ್ತಾರೆ, ಎಲ್ಲಾ ಸೇರಿ ಒಟ್ಟಿಗೆ ರಥೋತ್ಸವ ಮಾಡ್ತಾ ಇದ್ದಾರೆ ಅಂತ ನಾವೇನ್ ಮಾಡ್ತಾ ಇದೀವಿ, ಜನಗಳಲ್ಲಿ ಇನ್ನ ಭಕ್ತಾದಿಗಳು ಹೆಚ್ಚಾಗಿ ಬರ್ಬೇಕು ಅಂತ ನಾವು ಬೇಡ್ಕೊಂತ ಇದ್ದೀವಿ.
ಕೇಳಿಸ್ಕೊಂಡ್ರಲ್ವಾ? ಇದಕ್ಕೆ ನಿದರ್ಶನ ಇವರೇನೆ. ಇವರೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಬೇಡ್ಕೊಂಡು ನಾನು ದೇವಸ್ಥಾನ ಕಟ್ಟಬೇಕು ಅಂತ ಇವರು ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನದ ಹೆಸರೇ ವೈದ್ಯನಾಥೇಶ್ವರ ದೇವಸ್ಥಾನ. ನನ್ನ ವಿಡಿಯೋಗಳಲ್ಲಿ ಇದೆ, ನೀವು ಆ ವಿಡಿಯೋನ ಚೆಕ್ ಮಾಡ್ಬೋದು. ಈ ಥರ ಹಲವಾರು ನಡೆದಿರೋದಿದೆ. ತುಂಬ ತುಂಬ ಚೆನ್ನಾಗಿದೆ. ಈ ಪ್ಲೇಸ್ನಂತೂ ಮಿಸ್ ಮಾಡ್ಕೋಬೇಡಿ. ಬನ್ನಿ, ನೀವು ಒಂದಿನ ಬಂದು ನೋಡಿ. ಬೆಂಗಳೂರಲ್ಲಿ ಇದ್ರೂ ಬೆಂಗಳೂರು ಹೊರಗಡೆ ಇದ್ರೂ ಇಲ್ಲಿಗೆ ಬರಲಿಕ್ಕೆ ಎಲ್ಲ ಕಡೆಯಿಂದ ಬಸ್ ಸ್ಪೆಷಾಲಿಟಿ ಇದೆ. ಬೆಂಗಳೂರಿಗೆ ತುಂಬ ಹತ್ತಿರದಲ್ಲೇ ಇರುತ್ತೆ, 25 ಕಿಲೋಮೀಟರ್ ಒಳಗಡೆನೇ ಇರುತ್ತೆ ಬೆಂಗಳೂರಿಂದ. ಮೆಜೆಸ್ಟಿಕ್ ಮಾರ್ಕೆಟಿಂದ ನಿಮ್ಗೆ ತುಂಬ ಬಸ್ ಇದೆ ಇಲ್ಲಿಗೆ ಬರಲಿಕ್ಕೆ. ಪಾರ್ಕಿಂಗ್ ಅಂತೂ ನೀವು ಬಸ್ಸುಗಳೇ ನಿಲ್ಲಿಸ್ಬೋದು, ಅಷ್ಟೊಂದಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.